News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandish Batle. ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಚಿಕ್ಕನಾಯಕನಹಳ್ಳಿಯ ನವೋದಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಹಪಠ್ಯ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಮತ್ತು ತೃತೀಯ ಬಿ ಎ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಬಿ ಕೆ ಚಂದ್ರಶೇಖರ್, ಕಾರ್ಯದರ್ಶಿ, ನವೋದಯ ವಿದ್ಯಾಸಂಸ್ಥೆ ಅವರು ವಹಿಸಿದ್ದರು. ಹಾಗೂ ಸಮಾರೋಪ ನುಡಿಗಳನ್ನು ಡಾಕ್ಟರ್ ಪಿ ಎಂ ಗಂಗಾಧರಯ್ಯ, ಪ್ರಾಧ್ಯಾಪಕರು, ಡಾಕ್ಟರ್ ಡಿ ವಿ ಗುಂಡಪ್ಪ ಅಧ್ಯಯನ ಕೇಂದ್ರ, ತುಮಕೂರು ಇವರು ನಡೆಸಿಕೊಟ್ಟ. ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರವಿಕುಮಾರ್ ಸಿ ಅವರು ಮತ್ತು ಎಲ್ಲ ಉಪನ್ಯಾಸಕರು, ರಾಕೇಶ್ ರವರು ಹಾಗೂ ಸಿ ಪಿ ನಂದೀಶ್ ಬಟ್ಲೇರಿಯವರು ಮತ್ತು ಅಪಾರ ಸಂಖ್ಯೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ತಾವೆಲ್ಲರೂ ಸಹ ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಒಳ್ಳೆಯ ಬದುಕನ್ನು ನಾವು ಮಾಡಬೇಕು. ನಮ್ಮ ನಿಮ್ಮ ತಂದೆ ತಾಯಿಗಳು ಯಾಕೆ ನಿಮ್ಮನ್ನ ಇಷ್ಟು ಕಷ್ಟಪಟ್ಟು ಕಳಿಸಿದ್ದಾರೆ? ಅವರಂಗೆ ನಾವು ಅವರಂಗೆ ಕೃಷಿ ಕೆಲಸ ಮಾಡ್ಕೊಂಡಿರ್ಬೋದಾಯಿತು, ಇನ್ನೊಂದೇನಾರ ಮಾಡ್ಕೊಂಡಿರ್ಬೋದಾಯಿತು. ಇಲ್ಲ, ನನ್ನ ಮಕ್ಕಳು ವಿದ್ಯಾವಂತರಾಗಲಿ, ನಾಲ್ಕು ಅಕ್ಷರ ಕಲೀಲಿ, ನಾಲ್ಕು ಜನಕ್ಕೆ ಮುಂದೆ ಹೋಗಿ ನಾಲ್ಕು ಕಲ್ತದ್ದಂದ್ರೆ ಏನಾರ ತಪ್ಪಾಗಿದ್ದನ್ನು ಕ್ವಶನ್ ಮಾಡಲಿ, ಆ ರೀ ಅದು ಆ ಮನೋಭಾವ ಬರಲಿ ಮತ್ತು ಅರ್ಥದ್ದನ್ನು ನಾಲ್ಕು ಜನಕ್ಕೆ ಅರ್ಥ ಹಂಚಿಕೊಳ್ಳಿ, ಕೈಲಾಗಿದ್ದನ್ನು ನಾಲ್ಕು ಜನಕ್ಕೆ ಸಹಾಯ ಮಾಡಲಿ ಅಂತ ಆ ದೃಷ್ಟಿಯಿಂದ ಕಲಿಸಿರ್ತಾರೆ. ಇದು ವಿದ್ಯೆ ಮುಖ್ಯವಾದದ್ದು. ಬರೀ ಕೆಲಸಕ್ಕೆ ಹೋಗೋದೇ ಅಂತ ಬಹಳಷ್ಟು ಜನ ನಮ್ಮ ಕೈ ಹೇಳ್ತಾರೆ ಅನ್ಸುತ್ತೆ, ನಮ್ಮ ಮಗ ಬಿ ಎ ಓದ್ತಾನಪ್ಪ, ಬಿ ಎ ಓದಾದ್ಮೇಲೆ ಅಥವಾ ಇಂಜಿನಿಯರಿಂಗ್ ಮಾಡ್ತಾರಪ್ಪ, ಮೆಡಿಕಲ್ ಮಾಡ್ತಾನಪ್ಪ, ಏನೇನೋ ಒಂಥರ ಕನಸು ಕಂಡಿರ್ತಾರೆ ತಂದೆ ತಾಯಿಗಳು. ಅದೇ ಮುಖ್ಯವಾದ ಉದ್ದೇಶ. ಕೆಲವು ಸಲ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂತಹದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.